ಹೆದ್ದಾರಿಯಲ್ಲಿ ರೆಡ್ ಹ್ಯಾಂಡ್ ಆಗಿ ಹಿಡಿದು ಗೋವು ರಕ್ಷಣೆ ಮಾಡಿದ Pramod muthalik ಅವರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ದಾವಣಗೆರೆ ನಗರದ ಹಳೆ ಕುಂದವಾಡ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ ನಡೆದಿದ್ದು, ಕಸಾಯಿಖಾನೆಗೆ ಒಯ್ಯುತ್ತಿರುವ ಶಂಕೆ ಹಿನ್ನೆಲೆ Pramod muthalik ಅವರೇ ವಾಹನ ತಡೆದರು. ಸಣ್ಣ ಗಾಡಿಯಲ್ಲಿ 4 ದೊಡ್ಡ ಹಸು ತುಂಬಿಕೊಂಡಿದ್ದ ವ್ಯಕ್ತಿ ಹೋಗುತ್ತಿದ್ದ. ಇದೇ ವೇಳೆ ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಆಗಮಿಸುತ್ತಿದ್ದ ಶ್ರೀರಾಮಸೇನೆ ಅಧ್ಯಕ್ಷ Pramod muthalik ಅವರು ಅನುಮಾನಗೊಂಡು ಗಾಡಿ ನಿಲ್ಲಿಸಿ ವಿಚಾರಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ದಾಖಲೆಯಿಲ್ಲದೆ ಹಸುಗಳ ಸಾಗಾಟ ಯತ್ನ ಮಾಡುತ್ತಿರುವುದು ಈ ವೇಳೆ ಗೊತ್ತಾಗಿದೆ. ಖುದ್ದು ನಿಂತು ವಿದ್ಯಾನಗರ ಪೊಲೀಸ್ ಠಾಣೆಗೆ Pramod muthalik ಅವರು ಮಾಹಿತಿ ನೀಡಿದ್ರು. ಸ್ಥಳಕ್ಕೆ ವಿದ್ಯಾನಗರ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ರು. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ, ಆದರೂ ಕಸಾಯಿಖಾನೆಗೆ ಸಾಗಾಟ ಆಗ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಈ ರೀತಿ ಆಗುತ್ತಿದೆ. ಕೂಡಲೇ ಈ ಬಗ್ಗೆ ಸೂಕ್ತ ಕ್ರಮ ಆಗಬೇಕು ಎಂದು Pramod muthalik ಒತ್ತಾಯಿಸಿದ್ರು.
ನಾನು ಹುಬ್ಬಳ್ಳಿಯಿಂದ ದಾವಣಗೆರೆಗೆ ಹೋಗ್ತಾ ಇದ್ದೆ. ದಾರಿಯಲ್ಲಿ ನಮಗೊಂದು ಸಂಶಯ ಬಂದು ಒಂದು ವಾಹನವನ್ನು ತಡೆದಿದ್ದೀವಿ. ಈ ಹಳೆ ಕುಂದವಾಡ ಅಂತನ್ನುವಂಥ ಒಂದು ರಸ್ತೆ ಮೇಲೆ, ಅಂದರೆ NH 48 ಈ ರಸ್ತೆ ಮೇಲೆ ಹಿಡಿದಿದ್ದೀವಿ. ಅದು KA 16 C 8422. Muslim owner ಇದ್ದಾರೆ ಇದರದ ಗಾಡಿದು. ಆಮೇಲೆ ಡ್ರೈವರ್ ನಜೀರುಲ್ಲಾ ಅಂತ ಹೇಳಿ. ಇದು ಕಸಾಯಿ ಖಾನೆಗೆ ತೊಗೊಂಡು ಹೋಗ್ತಾ ಇರುವಂಥದ್ದು. ರಾಣೆಬೆನ್ನೂರು ಸಂತೆಯಲ್ಲಿ ಖರೀದಿ ಮಾಡಿ ನಾವು ಚಿತ್ರದುರ್ಗ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. 100ಕ್ಕೆ 100 ಇದು ಕಸಾಯಿ ಖಾನೆಗೆ ತೊಗೊಂಡು ಹೋಗ್ತಾ ಇರುವಂಥದ್ದು. ಅದನ್ನು ಹಿಡಿದು ನಾವು ಇಲ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಅವರು ವಿದ್ಯಾನಗರ ಪೊಲೀಸ್ ಸ್ಟೇಷನ್ಗೆ ಅವರು ಒಪ್ಸಿದ್ದೀವಿ, ಅವರು ಬಂದಿದ್ದಾರೆ. ನಾನು ಹೇಳೋದು ಈ ರೀತಿಯ ನಿರಂತರವಾಗಿ ನಡೀತಾ.